ಬದಲಾವಣೆ ಕಾಣಬೇಕು. ಇನ್ನು ಗಣೇಶನ ಹಬ್ಬ ಮತ್ತು ಬೇರೆ ಬೇರೆ ಹಬ್ಬಗಳು, ಈ ಹಬ್ಬಗಳನ್ನು ನಾವು ಹೇಗೆ ಯಾವ ದೃಷ್ಟಿಯಿಂದ ನೋಡಬೇಕು? ಗಣೇಶ ಅನ್ನೋದೊಂದು ಜ್ಞಾನ, ಆ ಜ್ಞಾನಕ್ಕೆ ಅವರು ಒಂದು ಆಕಾರ ಕೊಟ್ಟಿದ್ದಾರೆ. ಅದಕ್ಕೆ ಒಂದು ಸೊಂಡ್ಲಿದೆ, ಒಂದು ತಲೆ ಇದೆ, ಈಶ್ವರ ಅನ್ನುವಂಥ ಅಪ್ಪ ಇದ್ದಾನೆ ಅಲ್ರಿ. ದೇವರಿರೋನು ಯಾರನ್ನಾದ್ರೂ ಕೊಲ್ತಾರ? ಇಡೀ ಈ ಧರೆಯಿಂದ ಆಕಾಶದೆತ್ತರಕ್ಕೆ ಬೆಳೆದು ಎಲ್ಲ ಕಡೆ ಇರುವಂಥ ಅಣ ಅಣರೇಣು ತೃಣಕಾಷ್ಟದಲ್ಲಿಯೂ ದೇವರಿದ್ದಾನೆ ಅಂದಾಗ ಪಾರ್ವತಿ ಬಚ್ಚಲ್ ಮನೇಲಿರೋಲ್ವಾ ದೇವರು? ಆ ಹುಡುಗ ಅಡ್ಡ ನಿಂತಿದ್ದಾನೆ, ಅವನನ್ನು ಕೊಂದು ಒಳಗೆ ಹೋಗಬೇಕು ಅನ್ನೋದನ್ನು ನಾವು ದೇವರು ಅಂತ ಹೇಗಂತೀವಿ? ಮನುಷ್ಯರವರೆಲ್ಲ, ಅವರೆಲ್ಲರೂ ಕೂಡ ಮನುಷ್ಯರು. ಮನುಷ್ಯರು ತಪ್ಪು ಮಾಡಿದ್ದಾರೆ. ಆ ತಪ್ಪನ್ನು ನಾವು ತಿದ್ದುಕೊಂಡು ಈಗಿನ ಕಾಲದಲ್ಲಿ ನಾವು ಯಾರನ್ನು ಕೊಲೆ ಮಾಡದ ರೀತಿಯಲ್ಲಿ, ಯುದ್ಧ ಮಾಡದ ರೀತಿಯಲ್ಲಿ, ಶಾಂತಿಯಿಂದ ನೆಮ್ಮದಿಯಿಂದ ಬದುಕುವಂಥ ವಾತಾವರಣವನ್ನು ಇವತ್ತು ಕಲ್ಪಿಸಬೇಕಾಗಿದೆ. ಆ ದೃಷ್ಟಿಯಿಂದ ಅದನ್ನು ನೋಡಬೇಕಾಗಿದೆ. ನೀವು ಏನೇ ತಪ್ಪು ಮಾಡಿ, ಅಯ್ಯಪ್ಪನ ಬಗ್ಗೆ ಅಯ್ಯಪ್ಪನ ಭಕ್ತರು ಅಂಥೇಳಿ ಕೆಲವರು ಬಹಳ ಮಾಡ್ತಿರ್ತಾರೆ. ಆದರೆ ಅಯ್ಯಪ್ಪ ಕಾಡಲಿಲ್ಲ. ಅಯ್ಯಪ್ಪ ಇಲ್ಲಿ ಎಲ್ಲ ಎಲ್ಲ ಕಡೆ ಅನಾಥನಾಗಿದ್ದಾನೆ. ಅನಾಥ ಮಕ್ಕಳಿದ್ದಾರೆ, ಅವನಿಗೆ ತಂದೆ ತಾಯಿ ಇಲ್ಲ. ಅವರಿಗೆ ಅವರಿಗೆ ನೀವು ನೋಡಿ, ಇವ ಇಂಥ ಕೆಲಸವನ್ನು ನೀವು ಮಾಡೋ ಬದಲು ಆ ಕಾಡಿಗೆ ಹೋಗಿ ಕಾಡು ಕಡಿದು ಅಲ್ಲಿ ನಾಶ ಮಾಡಿ ಅಲ್ಲಿ ಕೆಲವು ಪುರೋಹಿತಶಾಹಿಗಳಿಗೆ ನೀವು ಅವಕಾಶ ಮಾಡಿಕೊಡ್ತೀರಲ್ಲ. ಅಲ್ಲೆಲ್ಲ ತಲೆ ಮೇಲೆ ಏನೇನೋ ಹೊತ್ಕೊಂಡು ಹೋಗ್ತಾರೆ, ಅಲ್ಲಿ ಹೋಗಿ ಇದು ಮಾಡ್ತಾರೆ. ಆದರೆ ಅದರಿಂದ ಜಯ ಜಯಮಾಲ ಏನೋ ಮುಟ್ಟಿದ್ರಂತೆ, ಮುಟ್ಟಿದ ಕೂಡಲೇ ಮೈಲಿಗೆ ಆಯಿತು ಅಂದರು. ಅಯ್ಯ, ಅದು ಕೂತಿರೋ ಅದು ಮೂರ್ತಿಗೆ ನೀವು ಯಾರು ಮುಟ್ಟಿದ್ರು ಒಂದೇ, ಮುಟ್ಟಿದ್ರು ಒಂದೇ. ಸಂಕೇತಗಳು ಯಾವತ್ತೂ ಸತ್ಯ ಅಲ್ಲ. ಸಂಕೇತಗಳು ಸಂಕೇತನೇ. ಆ ದೇಶದ ಬಾವುಟವನ್ನು ನಾವು ಹೆಂಗೆ ಗೌರವಿಸ್ತೀವೋ ಆ ಬಾವುಟ ದೇಶ ಅಲ್ಲ, ದೇಶದ ಜನಗಳ ಪ್ರತೀಕ. ಅದನ್ನು ನಾವು ಹೇಳ್ತೀವಿ. ನೀವು ಧ್ವಜ ಹಾಕೊಂಡು ಬಾವುಟ ಹಾಕೊಂಡು ಒಂದು ತಿಂಗಳು ಒಂದು ವರ್ಷ ನೀವು ಪೂಜೆ ಮಾಡಿರಿ, ಏನಾರ ಆಗತ್ತಾ? ಏನೂ ಆಗಲ್ಲ. ಅದು ಬಾವುಟ ಅಷ್ಟೇ. ಅದೇ ರೀತಿಯಲ್ಲಿ ಈ ದೇಶದ ನೆಲ, ಜಲ, ಗಿರಿ, ಕಾನನ, ಬೆಟ್ಟ, ಗುಡ್ಡ, ಜೀವಿಗಳು, ಮನುಷ್ಯರು ಎಲ್ಲರೂ ಸೇರಿ ನಾವು ಈ ಪರಿಸರ ದೇವರು. ಅದಕ್ಕೆ ಕುವೆಂಪು ಹೇಳ್ತಾರೆ, ಈ ಭಾರತಾಂಬೆಯ ದೇವಿ ಪೂಜಿಸುವ ಬಾರ, ನೂರು ದೇವರನ್ನು ನೂಕಾಚೆ ದೂರ ಅಂತಾರವರು. ಆ ನೂ ಆ ಭಾರತಾಂಬೆಯ ದೇವಿ ಪೂಜಿಸುವ ಬಾರ ಅಂದಿದ್ದು ತಪ್ಪಾಗ್ಬಿಟ್ಟಿದೆ ಈಗ. ಒಂದು ಕಿರೀಟ ಹಾಕಿರೋ ದೇವರು, ನಾಲ್ಕು ಕೈ, ಅದಕ್ಕೆ ಪೂಜೆ ಮಾಡಿ ಮಾಡಿ ಕುವೆಂಪು ಮಾತು ಪಾಲಿಸ್ತಿದ್ದೀವಿ ಅಂತಾರೆ, ತಪ್ಪದು. ಅಲ್ಲೂ ತಪ್ಪು. ಅದು ಕಿರೀಟ, ಅದು ಕೂಡ ಸಾಂಕೇ ಸಂಕೇತನೇ. ಅದೇ ಸೀತೆನ ಬೆಂಕಿಲಿ ನೂಕಿ ಬದುಕಿದ್ಲು ಅವಳು, ದೈವ ದೈ ದೈವಿ ಸಂಭೂತಳು ಅಂದ್ರಲ್ಲ, ಇಲ್ಲ. ಸೀತೆ ಬೆಂಕಿಗೆ ತುಳಿದ ಸುಟ್ ಸುಟ್ಟು ಹೋಗ್ತಾಳೆ. ಭೂಮಿಲಿ ಹೋದ್ರೂ ಭೂಮಿಲಿ ಮಣ್ಣು ಮಾಡೋದು ಅದು ಬೇರೆ. ತಾಯಿ ಬಂದು ಅವಳನ್ನು ಎತ್ಕೊಂಡು ಕೆಳಗೆ ಹೋದ್ಲು ಅಂತಾರಲ್ಲ, ಎಲ್ಲೂ ಯಾರೂ ಎತ್ಕೊಂಡು ಹೋಗೋಕ್ಕಾಗಲ್ಲ.